ಭೂಮಿಯ ಮೇಲಿವೆ ಐದು ನಿಗೂಢ ಸ್ಥಳಗಳು. ವಿಜ್ಞಾನಕ್ಕೂ ಸವಾಲೆಸೆದಿರುವ ಆ ಜಾಗಕ್ಕೆ ಹೋಗೋಕೆ ಎಂಟೆದೆ ಬಂಟರಿಗೆ ಮಾತ್ರ ಸಾಧ್ಯ. ಬಾಹ್ಯಾಕಾಶದಲ್ಲಿ ಮಾತ್ರವಲ್ಲ, ಭೂಮಿಯ ಮೇಲೆ ಕೂಡ ವಿಜ್ಞಾನಿಗಳಿಗೆ ತಿಳಿಯದ ಅನೇಕ ರಹಸ್ಯಗಳಿವೆ. ಆ ಪ್ರದೇಶಗಳು ಪ್ರಕೃತಿಯ ನಿಯಮಗಳಿಗೆ ಸವಾಲು ಹಾಕುತ್ತಿವೆ. ಇಂತಹ ಸ್ಥಳಗಳಲ್ಲಿ ಭೌತಶಾಸ್ತ್ರ, ಭೂವಿಜ್ಞಾನ, ಜೀವಶಾಸ್ತ್ರಗಳು ಅನ್ವಯವಾಗುವುದಿಲ್ಲ. ಈ ರೀತಿಯ ನಿಗೂಢವನ್ನ ತನ್ನೊಳಗೆ ಇರಿಸಿಕೊಂಡಿರುವ ಕೆಲವು ಅಪರೂಪದ ಪ್ರದೇಶಗಳಿವೆ. ಅವುಗಳು ಯಾವುವು, ಅದರಲ್ಲೇನಿದೆ ವಿಶೇಷ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ. ಬರ್ಮುಡಾ ಟ್ರಯಾಂಗಲ್ ಪಶ್ಚಿಮ ಉತ್ತರ ಅಟ್ಲಾಂಟಿಕ್ನಲ್ಲಿರುವ ಬರ್ಮುಡಾ ಟ್ರಯಾಂಗಲ್ ಬಳಿ ಅನೇಕ ಹಡಗುಗಳು ಮತ್ತು ವಿಮಾನಗಳು ಕಣ್ಮರೆಯಾಗಿವೆ. ಹಲವು ವರ್ಷಗಳ ಸಂಶೋಧನೆ ಹೊರತಾಗಿಯೂ ಈ ವಿಚಿತ್ರ ಘಟನೆಗಳಿಗೆ ಯಾವುದೇ ಸ್ಪಷ್ಟ ಕಾರಣ ಕಂಡುಬಂದಿಲ್ಲ. ನ್ಯಾವಿಗೇಷನ್ ಉಪಕರಣಗಳ ಮೇಲೆ ಪರಿಣಾಮ ಬೀರುವ ಕಾಂತೀಯ ಅಲೆಗಳು ಹೊರಸೂಸುತ್ತವೆ ಎಂದು ಕೆಲವು ಸಿದ್ಧಾಂತಗಳು ಸೂಚಿಸುತ್ತವೆ. ಆದರೂ ಇತರರು ನೈಸರ್ಗಿಕ ಅನಿಲ ಸ್ಫೋಟಗಳು ಅಥವಾ ಕೆಟ್ಟ ಹವಾಮಾನವನ್ನು ಕಾರಣಗಳಾಗಿ ಎಂದು ಹೇಳುತ್ತಾರೆ. ಮ್ಯಾಗ್ನೆಟಿಕ್ ಹಿಲ್, ಲಡಾಖ್. ಭಾರತದ ಲಡಾಖ್ನಲ್ಲಿ ಗುರುತ್ವಾಕರ್ಷಣೆಯನ್ನ ಧಿಕ್ಕರಿಸಿ ತನ್ನದೇ ಸ್ವರೂಪದಲ್ಲಿ ಮೇಲೆ ಏರುವ ಬೆಟ್ಟವಿದೆ. ಮ್ಯಾಗ್ನೆಟಿಕ್ ಹಿಲ್ ಎಂದು ಕರೆಯಲ್ಪಡುವ ಈ ಪ್ರದೇಶವು ಹಲವು ವರ್ಷಗಳಿಂದ ವಿಜ್ಞಾನಿಗಳನ್ನ ಗೊಂದಲಕ್ಕೀಡು ಮಾಡಿದೆ. ಸುತ್ತಮುತ್ತಲಿನ ಪ್ರಕೃತಿಯಿಂದ ಉಂಟಾಗುವ ಆಪ್ಟಿಕಲ್ ಭ್ರಮೆ ಎಂದು ಕೆಲವರು ನಂಬುತ್ತಾರೆ. ಇದು ಕಾಂತೀಯ ಬಲದ ಪರಿಣಾಮ ಎಂದು ಇತರರು ಹೇಳುತ್ತಾರೆ. ಕಾರಣ ಏನೇ ಇರಲಿ, ಮ್ಯಾಗ್ನೆಟಿಕ್ ಹಿಲ್ ಪ್ರವಾಸಿಗರ ಮತ್ತು ಸಂಶೋಧಕರ ಕುತೂಹಲವನ್ನು ಹೆಚ್ಚಿಸಿದೆ. ಗ್ಯಾಲಪಗೋಸ್ ದ್ವೀಪಗಳು. ಗ್ಯಾಲಪಗೋಸ್ ದ್ವೀಪಗಳು ಭೂಮಿಯ ಮೇಲೆ ಎಲ್ಲಿಯೂ ಕಂಡುಬರದ ಅನನ್ಯ ವನ್ಯಜೀವಿಗಳಿಗೆ ನೆಲೆ ನೀಡಿದೆ. ಒಮ್ಮೆ ಬಂಜರು ಜ್ವಾಲಾಮುಖಿ ದ್ವೀಪಗಳಲ್ಲಿ ಈ ಪ್ರಭೇದಗಳು ಹೇಗೆ ಅಂತ್ಯವಾದವು ಎಂಬುದು ನಿಗೂಢವಾಗಿದೆ. ಮುಖ್ಯ ಭೂಮಿಯು ಅವರಿಂದ ಸುಮಾರು 1000 ಮೈಲಿ ದೂರದಲ್ಲಿದೆ. ಆದರೂ ಇನ್ನೂ ದ್ವೀಪಗಳಿವೆ. ಪ್ರಾಣಿಗಳು ಸಹ ಕಠಿಣ ಪರಿಸರಕ್ಕೆ ಹೊಂದಿಕೊಂಡಿವೆ. ಇಂದಿಗೂ ವಿಜ್ಞಾನಿಗಳು ಈ ವಿಚಿತ್ರತೆಗೆ ಕಾರಣವನ್ನ ಕಂಡುಕೊಂಡಿಲ್ಲ. ಗ್ಯಾಲಪಗೋಸ್ ವಿಕಸನ ಮತ್ತು ಪ್ರಕೃತಿಯ ರಹಸ್ಯಗಳನ್ನ ಅಧ್ಯಯನ ಮಾಡಲು ಸಂಶೋಧನೆ ನಡೆಸಲಾಗುತ್ತಿದೆ. ಕೈಕ್ತಿಯೋ ಪಗೋಡ, ಮ್ಯಾನ್ಮಾರ್. ಮ್ಯಾನ್ಮಾರ್ನ ಕೈಕ್ತಿಯೋ ಪಗೋಡಾದಲ್ಲಿ 1000 ವರ್ಷಗಳಿಂದ ಬೆಟ್ಟದ ತುದಿಯಲ್ಲಿ ಬೃಹತ್ ಬಂಡೆಯೊಂದು ಸಮತೋಲನದಲ್ಲಿದೆ. ಗುರುತ್ವಾಕರ್ಷಣೆಯ ವಿರುದ್ಧ ನಿಂತಂತೆ ಭಾಸವಾಗುತ್ತದೆ. ಕೆಲವರ ಪ್ರಕಾರ ಈ ಬಂಡೆಯು ಬುದ್ಧನ ಕೂದಲಿನಿಂದ ನಿಂತಿದೆ ಎಂದು ನಂಬಲಾಗಿದೆ. ಈ ಪ್ರದೇಶವು ತನ್ನ ನೈಸರ್ಗಿಕ ಸೌಂದರ್ಯ ಮತ್ತು ಧಾರ್ಮಿಕ ಯಾತ್ರಾ ಸ್ಥಳಕ್ಕಾಗಿ ಹೆಸರುವಾಸಿಯಾಗಿದೆ. ಇದು ಪ್ರಪಂಚದಾದ್ಯಂತ ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಈ ಬೃಹತ್ ಬಂಡೆಯು ಬಂಡೆಯ ಅಂಚಿನಲ್ಲಿ ಹೇಗೆ ನಿಂತಿದೆ ಎಂಬುದನ್ನು ಇನ್ನೂ ನಿಗೂಢವಾಗಿದೆ. ಈಜಿಪ್ಟ್ನಲ್ಲಿ ಗಿಜಾ ಪಿರಮಿಡ್ಗಳು. ಗಿಜಾದ ಗ್ರೇಟ್ ಪಿರಮಿಡ್ಗಳ ನಿರ್ಮಾಣ, ವಿಶೇಷವಾಗಿ ದೊಡ್ಡ ಪಿರಮಿಡ್, ಇಂಜಿನಿಯರ್ಗಳಿಗೆ ಇನ್ನೂ ಅರ್ಥವಾಗಿಲ್ಲ. ಇವುಗಳನ್ನು ಸುಮಾರು 4500 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ. ಪಿರಮಿಡ್ಗಳಲ್ಲಿ ಬಳಸಲಾದ ಪ್ರತಿಯೊಂದು ಕಲ್ಲು 2.5 ಟನ್ಗಳಷ್ಟು ತೂಗುತ್ತದೆ. ಸುಧಾರಿತ ತಂತ್ರಜ್ಞಾನ ಲಭ್ಯವಿಲ್ಲದ ಆ ಕಾಲದಲ್ಲಿ ಈ ಬೃಹತ್ ಕಲ್ಲುಗಳನ್ನು ಹೇಗೆ ಸ್ಥಳಾಂತರಿಸಲಾಯಿತು ಎಂಬುದು ಇನ್ನೂ ನಿಗೂಢವಾಗಿದೆ. ಇಳಿಜಾರುಗಳ ಸಹಾಯದಿಂದ ಅವುಗಳನ್ನು ಸ್ಥಳಾಂತರಿಸಲಾಗಿದೆ ಮತ್ತು ಅವರಿಗೆ ವಿದೇಶಿಯರು ಸಹಾಯ ಮಾಡಿದ್ದಾರೆ ಎಂಬ ಹೇಳಿಕೆಗಳಿವೆ. ಆದರೆ ಸರಿಯಾದ ವಿಧಾನದ ಬಗ್ಗೆ ಇನ್ನೂ ತಿಳಿದಿಲ್ಲ.
ಹೀಗೆ ಭೂಮಿಯ ಮೇಲೆ ಹತ್ತು ಹಲವು ಕುತೂಹಲಗಳು ನಮ್ಮನ್ನ ಸೆಳೆಯುತ್ತವೆ. ಅದರಲ್ಲಿ ಈ ಮೇಲಿನ ಪ್ರಮುಖ ಐದು ವಿಸ್ಮಯಗಳು ವಿಜ್ಞಾನಿಗಳಿಗೆ ಅರ್ಥವಾಗದೆ ಕುತೂಹಲ ಹುಟ್ಟಿಸಿವೆ ಎನ್ನುವುದು ವಿಶೇಷ ಸಂಗತಿಯಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.